ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನನ್ನ ವಿಷಯದ ಬಗ್ಗೆ ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತಂದೇಳಿ ವಿಡಿಯೋ ಮಧ್ಯಾಹ್ನಲಿದ್ದ ಸ್ಟಾರ್ಟ್ ಮಾಡಿದ್ದೀನಿ. ಏನಿಲ್ಲ, ಸ್ವಲ್ಪ ಬೆಂಡೆಕಾಯಿ ಊರನಂತ ಅಲ್ಲಿ ಅವರು ಟಿಲ್ಲರಲ್ಲಿ, ಸಣ್ಣ ಟಿಲ್ಲರಲ್ಲಿ ಹೊಡೆದಿದ್ರು. ಹಾಗಾಗಿ ನಾನು ಅವಕ್ಕೆ ಸಾಲು ಮಾಡಿ ಹಾಕೋಣ ಅಂತಂದೇಳಿ ಸಾಲು ಮಾಡ್ತಾಯಿದ್ದೀನಿ ಶೆಲ್ಗಿ ತೊಗೊಂಡು. ನಮ್ಮ ಕೆಲಸ ನಾವೇ ಮಾಡ್ಕೊಂಡ್ರೆ ಒಳ್ಳೆಯದಲ್ವ, ನಮಗೂ ಎಕ್ಸಸೈಸ್ ಆಗುತ್ತೆ. ನನ್ನ ಕೆಲಸ ಪ್ರತಿಯೊಂದನ್ನು ಮಾಡ್ತೀನಿ. ಮುಂಚೆ ನಾನು ತೋಟದಲ್ಲಿ ಕೆಲಸ ಮಾಡಿದವಳೇ ಅಲ್ಲ, ನನಗೆ ಏನೂ ಗೊತ್ತಿರಲಿಲ್ಲ. ನಾನು ಮದುವೆಯಾಗಿ ಬಂದಿಂದೆ ಪ್ರತಿಯೊಂದನ್ನು ಕಲ್ತಿದ್ದೀನಿ. ನನಗೆ ಎಷ್ಟೋ ಜನ ಮಾತಾಡಿದರು ನನಗೆ, ಆಕೆ ತೋಟದಾಗ ಏನು ಕೆಲಸ ಬರಲ್ಲ, ಹೆಂಗೆ ಮಾಡ್ಕೊಂಬಂದರು ಹಾಗೆ ಹೀಗೆ ಅಂತ ಭಾಳಷ್ಟು ಜನ ಮಾತಾಡಿದರು. ನಾನು ಮಾತಾಡ್ದವ್ರಿಗೆಲ್ಲ ಎದುರು ಉತ್ತರ ಅವರಿಗೆ ಮುಖ ಕೊಡ್ದಂಗೆ ನಾನು ಕೊಟ್ಕೊತಾನೆ ಬಂದಿದ್ದೀನಿ. ಇವತ್ತಿಗೂ ಹಾಗೇ ಇದ್ದೀನಿ. ನನಗೇನು ಆಗಲ್ಲ ಅಂತ ಸುಮ್ಮ ಕೂರಲ್ಲ, ನನಗೆ ಟ್ರೈ ಮಾಡ್ತೀನಿ. ಬರಲಾರ್ದನ್ನು ನಾನು ಟ್ರೈ ಮಾಡಿ ಆ ಕೆಲಸ ಮಾಡ್ತೀನಿ. ನನ್ನ ಮಗಳು ನೋಡಿರಿ, ಅಲ್ಲಲ್ಲಿದ್ದ ಒಬ್ಬಳೇ ಬಂದಳು, ಅಲ್ಲಲ್ಲಿದ್ದ ಒಬ್ಬಳೇ ನನ್ನ ತಲೆ ಬಂದಳು. ನೋಡಿ, ಇದು ನಾನು ಸೊಪ್ಪು ಹಾಕಿದ್ದೆ, ಇವನು ಮಡಿನೂ ನಾನೇ ಮಾಡಿ ಚೆಲ್ಲಿದ್ದೀನಿ. ಮಳೆಗೆಲ್ಲ ಹರ್ಕೊಂಡು ಹೋಗಿದೆ. ಅದು ಆ ಕಡೆ ಫಸ್ಟು ದಂಟಿನ ಸೊಪ್ಪು, ಅರಿವೆ ಸೊಪ್ಪು ಮತ್ತು ಸಬ್ಬಸಿಗೆ ಇದು. ಈ ಕಡೆ ಕೊತ್ತಂಬರಿ, ಕೊತ್ತಂಬರಿ ಇದು ಪಾಲ್ಕು, ಇದು ಪಾಲ್ಕಿದು. ಈ ಕಡೆ ಉಳ್ಚಿಗೆ ಸೊಪ್ಪು, ಅಲ್ಲಿ ಕಾಣ್ತಾ ಇದೆಯಲ್ಲ ಅದು ಮೂಲಂಗಿ, ಉಳ್ಚಿಕ, ಪಾಲಕ, ಕೊತ್ತಂಬರಿ, ಮೆಂತ್ಯ ಸೊಪ್ಪು. ಇದು ಕೊತ್ತಂಬರಿ ಆ ಕಡೆ ಲಾಸ್ಟಲ್ಲಿ ಇದೆಯಲ್ಲ ಅದು ಮೆಂತ್ಯ ಸೊಪ್ಪು. ಆ ಕಡೆ ಲಾಸ್ಟಲ್ಲಿ ಮುಗಿತಾ ಬಂದಿತ್ತು ಆಲ್ರೆಡಿ ಅಲ್ಲೇ ಅವ್ರದ್ದು. ಈ ಕಡೆ ಸಣ್ಣ ಈರುಳ್ಳಿ ಹಾಕಿದ್ದೆ, ಅದು ಯಾಕೋ ಹುಟ್ಟಲೇ ಇಲ್ಲ. ನೋಡೋಣ ಅಂತ ಇನ್ನೊಂದು ಸಲ ಹಾಕಬೇಕು ಅದನ್ನೇ ಸಣ್ಣ ಈರುಳ್ಳಿನ. ಹಾಗೆ ಇದೆಲ್ಲ ಸಾಲು ಮಾಡಿದ್ನೆಲ್ಲ, ನನ್ನ ಮಗಳು ಅಳ್ತಾಯಿದ್ಲು, ಊರೋದಾಗಲಿಲ್ಲ. ಆಮೇಲೆ ಬಂದು ನಾ ಬೆಂಡೆಕಾಯಿ ಬೀಜನ ಊರಿದೆ. ಸ್ವಲ್ಪ ಆಗುತ್ತೆ ಏನಾದರೂ ಅಂತಂದೇಳಿ ಅಲ್ಲೊಂದು ಸ್ವಲ್ಪ ಸಸಿ ಆಗಿದ್ದು ಸಸಿ ಹಚ್ಚಿದೆ. ಬೆಂಡೆಕಾಯಿ ಸಸಿನೇ ಆಗಿದ್ವು, ಸಸಿ ಹಚ್ಚಿದೆ. ನೋಡಿ, ನಾ ಈ ರೀತಿ ಊರ್ತಾಯಿದ್ದೀನಿ. ನನಗೇನು ಆಗಲ್ಲ ಅಂತಂದು, ನನ್ನ ಕೈಲಿ ಆಗಲ್ಲ ಅಂತ ನಾನು ಕುಂದ್ರಲ್ಲ. ನನಗೆ ಎಷ್ಟಾಗುತ್ತೋ ನಾನು ಅದನ್ನು ಪ್ರಯತ್ನ ಪಟ್ಟೇ ಪಡ್ತೀನಿ. ಬರಲಾರ್ದನ್ನು ನಾನು ಮಾಡೇ ಮಾಡ್ತೀನಿ. ಯಾರು ಏನಾದರೂ ಅನ್ನಲಿ, ನಾನು ಇರೋದೇ ಹಿಂಗೆ. ನಂಗೆ ಇನ್ನೊಬ್ರು ಏನು ಬೇಕಾದರೂ ಮಾತಾಡಲಿ, ನಾನು ಅದನ್ನು ಕೇರೆ ಮಾಡಲ್ಲ. ನನಗೇನು ಅನಿಸುತ್ತೋ ನಾನು ಅದನ್ನು ಮಾಡ್ತಾಯಿರ್ತೀನಿ. ಎಲ್ಲರೂ ನನಗೆ ಒಳ್ಳೇದು ಹೇಳಿದ್ದು ಕೇಳ್ತೀನಿ. ನನಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವ್ರಿಗೂ ಸಪೋರ್ಟ್ ಮಾಡ್ತೀನಿ, ಮಾಡಲಾರ್ದವ್ರಿಗೂ ಸಪೋರ್ಟ್ ಮಾಡ್ತೀನಿ. ನನಗೆ ಯಾರೋ ಹೇಳ್ತಾರೆ, ಇನ್ನೊಬ್ಬರು ಯಾರೋ ಕೇಳ್ತಾರೆ ಅಂತಂದೇಳಿ ನಾವು ಯಾವತ್ತೂ ಜೀವನ ಮಾಡಬಾರ್ದು. ನಮಗೇನು ಬರುತ್ತೋ, ನಾವೇನು ಕಲಿತಿಲ್ಲ, ನಮಗೆ ಬರಲ್ಲ ಅಂತ ಕುಂದ್ರಬಾರ್ದು. ನಮ್ಮ ಈ ಮಣ್ಣಲ್ಲೇ ಹುಟ್ಟಿದ ಜೀವ ಮಣ್ಣಲ್ಲೇ ಹೋಗಲಿ.
ಏನು ನಾವು ರೈತರು ಎಷ್ಟಿದೆಯೋ ನಮಗೆ ಬಂದಷ್ಟು ನಾನು ಮಾಡ್ತೀನಿ. ಆದಷ್ಟು ಏನೋ ಪ್ರಯತ್ನ ಪಡ್ತಾಯಿದ್ದೀನಿ, ನೋಡೋಣ. ಇದು ಒಂದು ಏನಾರ ನನಗೆ ಕೈ ಕೈ ಕೊಡಲ್ಲ ಯೂಟ್ಯೂಬು. ನನ್ನ ಸ್ನೇಹಿತರು ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈಗ ಬೀಜ ಹಾಕೋದಾಯಿತು. ಅವರೂ ಈ ಕಡೆ ಇನ್ನೊಂದು ಸಲ ಹೊಡೆಯೋಣ ಅಂತಂದೇಳಿ ಇನ್ನೊಂದು ಸಲ ಬಂದರು. ಹಾಗೆ ಅಲ್ಲಿ ಬೆಂಡೆಕಾಯಿ ಇನ್ನೊಂದು ಸೈಡಲ್ಲಿ ಹಾಕಿದ್ನೆ. ಅಲ್ಲೇ ಒಂದು ಸ್ವಲ್ಪ ಅವರೆಕಾಯಿ, ಒಂದು ಸ್ವಲ್ಪ ಬೆಂಡೆಕಾಯಿ ಸಿಕ್ತು. ಅದನ್ನೇ ಸಾಂಬಾರು ನಿಮ್ಮ ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಇದು ಮರುದಿನ ಗುರುವಾರ ನಮ್ಮ ಸಿಂಧುಗೆ ಇಂಜೆಕ್ಷನ್ ಹಾಕ್ಸ್ಕೊಳಕ್ಕೆ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಹಾಕ್ಸ್ಕೊಂಡು ಅಳ್ತಾ ಇದ್ಲು, ತುಂಬಾ ಅಳ್ತಾ ಇದ್ಲು ಅವಳು. ಇದು ಮೂರು ದಿನದ ವೀಡಿಯೋ, ಸಣ್ಣ ಸಣ್ಣ ಕ್ಲಿಪ್ ತೊಗೊಂಡಿದ್ದೀನಿ. ಈ ವಿಡಿಯೋ ಯಾರಿಗಿಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದವರು ತುಂಬಾ ಅಳ್ತಾಯಿದ್ಲು, ಎಲ್ಲೆಲ್ಲಿ ಸುಮ್ಮನೆ ಇರ್ತಾ ಇರಲಿಲ್ಲ. ಅವರು ಒಂದು ಸ್ವಲ್ಪ ಔಷಧಿ ಕೊಡ್ತೀನಿ ಇರ್ರಿ, ಸ್ವಲ್ಪ ಲೇಟಾಗುತ್ತೆ ಅಂದ್ರೆ ಹಾಗಾಗಿ ಕೂತಿದ್ವಿ. ಕಾರ್ಡೇನು ಕೊಟ್ಟಿದ್ದಿಲ್ಲ. ಇದು ಆಸ್ಪತ್ರೆ ತಿಪ್ಸಂದ್ರದಲ್ಲಿ, ತಿಪ್ಸಂದ್ರ ಹತ್ರ ಇದೆ ಇಲ್ಲಿ. ಅಲ್ಲಿ ಕೂತಿದ್ವಿ. ಹಾಗೆ ಪಾರ್ಕ್ ಇತ್ತು, ಅದು ಏನಷ್ಟೇ ಏನಿದು ಇರಲಿಲ್ಲ. ಹಾಗೆ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಅವಳಿಗೆ ಸಮಾಧಾನ ಆಗಲಿ ಅಂತ ಹಾಗೆ ಫೋಟೋ ತೋರಿಸಿದ್ರೆ ಸುಮ್ಮನೆ ಆಗ್ತಾಳೇನೋ, ವೀಡಿಯೋ ತೋರಿಸಿದ್ರೆ ಸುಮ್ಮನೆ ಆಗ್ತಾಳೇನೋ ಅಂತ ನಾನು ಹಾಗೆ ತೆಗಿತಾ ಇದ್ದೆ. ಹಂಗಾಗಿ ಇದು ವೀಡಿಯೋ ಇತ್ತು, ಇಲ್ಲಾಂದರೆ ನಾನೇನು ಮಾಡ್ತಾ ಇರಲಿಲ್ಲ ಅನಿಸುತ್ತೆ, ಮಾಡ್ತಾ ಇರಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಮನೆಗೆ ಬಂದಿಂದೆ ಒಂದು ಸ್ವಲ್ಪ ಆಟ ಆಡಿದ್ಲು ಅವರು. ಇದು ಏನಪ್ಪ ಅಂದರೆ ಆ ಕಡೆ ಇನ್ನೊಂದು ಬಾತ್ರೂಮು ಅದಕ್ಕೆ ಗೇಟ್ ಮಾಡೋಕೆ ಬಂದಿದ್ದರು. ಇದು ಒಳ್ಳೆ ಬೆಳಗ್ಗೆ ಅವ್ರಿಗೆ ಸ್ಕೂಲಿಗೆ ಕಳ್ಸೋಕ್ಕೆ ರೆಡಿ ಮಾಡಿದೆ. ಪಾತ್ರೆ ಇದು ತೊಳಿಬೇಕು ನೋಡಿ, ಅವ್ರ ಜೊತೆ ಆಟ ಆಡ್ತಾಯಿದ್ಲು. ಇಲ್ಲಿ ನನ್ನ ಮಕ್ಕಳೊಂದಿಗೆ ನಾನು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ. ಸ್ವಲ್ಪ ಬೆಳಗ್ಗೆ ಅವರಿದ್ರಲ್ಲ ಅಂತ ಕೂತು ಆಟ ಆಡ್ತಾಯಿದ್ಲು, ಅದನ್ನೇ ನಾನು ವೀಡಿಯೋ ಮಾಡಿದೆ. ನೋಡಿ ಅವ್ರ ಜೊತೆ ಹೇಗೆ ಆಟ ಆಡ್ತಾಯಿದ್ದಾಳೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟೇಕ್ ಕೇರ್ ಎಲ್ರಿಗೂ. ಬಾಯ್ ಬಾಯ್.